ನಾವು ಮಿನಿಮಮ್ ಅಂದ್ರೆ ಒಂದು ಟನ್ ಗೊಬ್ಬರ ತುಂಬಿದ್ರೆ, ಅಂದ್ರೆ ಒಂದು ಟನ್ ಕಸ ಕಡ್ಡಿ ಸಗಣಿ ಎಲ್ಲ ಏನು ಬೇಕೋ ಮೆಟೀರಿಯಲ್ ತುಂಬಿದ್ರೆ ಒಂದು ಟನ್ ಗೊಬ್ಬರ ಸಿಗುತ್ತೆ ನಮಗೆ. ಹತ್ತರಿಂದ ಹದಿನೈದು ಲೀಟರ್ ಎರೆಜಲ ಸಿಗುತ್ತೆ.
ಕೃಷಿ ಅಂದ್ರೆ ಲಾಭ ಇಲ್ಲ ಲಾಭ ಇಲ್ಲ ಅನ್ನೋರ್ಗೆ ಕರ್ಕೊಂಡ್ ಬಂದ್ ಇಲ್ಲಿ ತೋರಿಸ್ಬೇಕು ಅಂತ ಅನಿಸ್ತಾ ಇದೆ.
ಸೊ ಈಗ ನಾವು ಎಲ್ಲೋ ಎಲೆ ಮರೆ ತೋಟದಲ್ಲಿ ಕೃಷಿ ಮಾಡ್ತಾ ಮಾಡ್ತಾ ಇರುವಂತವ್ರನ್ನ ಗುರುತಿಸಿ ಬೆಳಕಿಗೆ ತರುವಂತ ಕೆಲಸ ಮಾಡ್ತಾ ಇದ್ದೀರಾ. ನಾನೇನು ಅಲ್ಲ ಹೇಳ್ಬೇಕು ಅಂದ್ರೆ ನನ್ನಂತ ಲಕ್ಷಾಂತರ ಜನ ಇದ್ದಾರೆ, ಅವ್ರ ಅವ್ರನ್ನ ಬೆಳಕಿಗೆ ತರ್ರಿ. ಈಗ ಮೇಡಮ್ ಇದು ವರ್ಮಿ ಬ್ಯಾಗ್ ಅಂತ ಹೇಳಿ, ಇದು ಹನ್ನೆರಡು ಅಡಿ ಉದ್ದ, ಆ ನಾಲ್ಕು ಅಡಿ ಅಗಲ, ಎರಡು ಅಡಿ ಹೈಟು.
ಹಾ, ಓಕೆ.
ನಾವು ಮಿನಿಮಮ್ ಅಂದ್ರೆ ಒಂದು ಟನ್ ಗೊಬ್ಬರ ತುಂಬಿದ್ರೆ, ಅಂದ್ರೆ ಒಂದು ಟನ್ ಕಸ ಕಡ್ಡಿ ಸಗಣಿ ಎಲ್ಲ ಏನು ಬೇಕೋ ಮೆಟೀರಿಯಲ್ ತುಂಬಿದ್ರೆ ಒಂದು ಟನ್ ಗೊಬ್ಬರ ಸಿಗುತ್ತೆ ನಮಗೆ.
ಹ್ಮ್ ಹ್ಮ್
ಇದರಲ್ಲಿ ಒಂದು ಟನ್ ಗೊಬ್ಬರ ಸಿಗುತ್ತೆ. ಮಿನಿಮಮ್ ಅಂದ್ರೂ ಹತ್ತು ಕೆ ಜಿ ಎರೆಹುಳ ಬಿಡಲೇಬೇಕು. ಮೂರು ತಿಂಗಳು ಅಷ್ಟೊತ್ತಿಗೆ ನಮಗೆ ಗೊಬ್ಬರ ರೆಡಿ ಆಗುತ್ತೆ. ಹಾ, ಇದು ಸೇಮ್ ಪ್ರೊಸೆಸ್ಸೇ, ಡ್ರಮ್ಮಲ್ಲಿ ಏನೋ ಅದೇ ಸೇಮ್ ಪ್ರೊಸೆಸ್ಸೇ. ಆದ್ರೆ ಇದಕ್ಕೂ ಅದಕ್ಕೂ ವ್ಯತ್ಯಾಸ ಹೇಳ್ಬಿಡ್ತೀನಿ. ಅದಕ್ಕೆ ನೆರಳಬೇಕು, ಇದಕ್ಕೂ ನೆರಳಬೇಕು.
ಹ್ಮ್
ಅದು ಏನಾಗುತ್ತೆ ಅಂತಂದ್ರೆ ಲಿಕ್ವಿಡ್ನ ಹಿಡಿದಿಟ್ಕೋಬಹುದು, ಅಂದ್ರೆ ಎರೆಜಲನ ಹಿಡಿದಿಟ್ಕೋಬಹುದು. ಇಲ್ಲಿ ಇದ್ರಲ್ಲಿ ಹಿಡಿದಿಟ್ಕೊಳೋದು ಕಷ್ಟ, ಯಾಕೆಂದ್ರೆ ಆದ್ರೂ ನಾನು ಹಿಡಿದಿಟ್ಕೊಳಕ್ ಅಲ್ಲಿ ಹೊಡೆದಿದ್ದೀನಿ. ಆದ್ರೆ ಏನ್ ಸಮಸ್ಯೆ ಆಗುತ್ತೆ ಅಂತಂದ್ರೆ ಅಲ್ಲಿ ಒಂದೊಂದೇ ತೊಟ್ಟು ಒಂದೊಂದೇ ತೊಟ್ಟ ಮಾಯಿಶ್ಚರ್ ಮೇಂಟೈನ್ ಮಾಡ್ಬೋದು. ಇದಕ್ಕೆ ಹಂಗೆ ಮೇಂಟೈನ್ ಮಾಡೋದು ಕಷ್ಟ ಬ್ಯಾಗಿಗೆ. ಕನಿಷ್ಠ ಅಂದ್ರೆ ನಾನು ಅದಕ್ಕೆ ಬೆಳಿಗ್ಗೆ ಒಂದು ಹದಿನೈದು ಲೀಟ್ರು, ಮಧ್ಯಾಹ್ನ ಒಂದು ಹದಿನೈದು ಲೀಟ್ರು, ಸಾಯಂಕಾಲ ಒಂದು ಹತ್ತು ಲೀಟ್ರು, ಟೋಟಲ್ ಆಗಿ ನಲ್ವತ್ತು ಲೀಟ್ರ್ ಹಾಕ್ತೀನಿ. ಆ ಅಷ್ಟಕ್ಕೆ ನನಗೆ ಫೈನಲ್ ಆಗಿ ನನಗೆ ಹತ್ತರಿಂದ ಹದಿನೈದು ಲೀಟ್ರು ಎರೆಜಲ ಸಿಗುತ್ತೆ.
ನೀರ್ ಹೊಡಿತೀರ ಅದ್ರ ಮೇಲೆ?
ಹಾ, ನೀರಾಗಿ ಚಿಮುಕ್ಸ್ತಾ ಹೋಗ್ತೀನಿ.
ನಲ್ವತ್ ಲೀಟರ್
ನಲ್ವತ್ತು ಲೀಟರ್ ದಿನಕ್ಕೆ. ಆದ್ರೆ ಅದನ್ನ ಡಿವೈಡ್ ಮಾಡಿದೀನಿ, ಬೆಳಿಗ್ಗೆ ಹದಿನೈದು ಲೀಟ್ರು, ಮಧ್ಯಾಹ್ನ ಹದಿನೈದು ಲೀಟ್ರು, ಸಾಯಂಕಾಲ ಹತ್ತು ಲೀಟ್ರು ಡಿವೈಡ್ ಮಾಡಿದೀನಿ. ಅದು ಬಂದಂಗೆ ಬಂದಂಗೆ ಹಾಕ್ತಾ ಹೋಗ್ತೀನಿ. ಇಲ್ಲಿ ಏನಪ್ಪಾ ಅಂತಂದ್ರೆ ಎಲ್ಲ ನಾನೇ ಮಾಡ್ಕೋಬೇಕಲ್ಲ ನೋಡ್ರಿ, ಸಿಂಪಲ್. ಅದ್ರಾಗ ಎರೆಜಲ ಬರುತ್ತಾ, ಆ ಎರೆಜಲನ ತಗೊಂಡಾಗ ಅಲ್ಲಿ ಡ್ರಮ್ ಅಲ್ಲಿ ನೀರಿಗೆ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ, ಎಲ್ಲ ಯಾವ ಹಾಕಿದ ಗಿಡಗಳಿಗೆ ಹಾಕ್ತೀನಿ. ಈ ಬ್ಯಾಗು ಅಷ್ಟೇ, ಇದಕ್ಕೆ ಶೆಡ್ಡು ಅಂತ ಇನ್ನೊಂದು ದುಡ್ಡು ಖರ್ಚು ಮಾಡಿಲ್ಲ. ಅಡಿಕೆ ತೋಟನೇ ಒಳ್ಳೆ ನೈಸರ್ಗಿಕವಾದ ವಾತಾವರಣ ಸೃಷ್ಟಿ ಮಾಡುತ್ತೆ, ಯಾವುದೇ ಕಾರಣಕ್ಕೂ ಯಾವುದೇ ತೊಂದರೆ ಇಲ್ಲ.
ಹೌದು, ಶೇಡ್ ಇರುತ್ತೆ. ಹಾ,
ನೋಡಿ ಇದ್ರ ಪಾಡಿಗೆ ಇವು ಇವಕ್ಕೂ ನಾನು ತೊಂದರೆ ಮಾಡಿಲ್ಲ. ನೋಡಿ ಇವು ಪಾಡಿಗೆ ಇವು ಬೆಳೀತಾ ಇದೆ. ನೋಡ್ರಿ ಇಲ್ಲಿ, ನೋಡ್ರಿ ಇಲ್ಲಿ ನೋಡ್ರಿ ಗ್ರೇಸಿಡೆ ಇಟ್ಟಿದ್ದೀನಿ, ಕೋಕೋ ಇಟ್ಟಿದ್ದೀನಿ, ಬಾಳೆ ಇಟ್ಟಿದ್ದೀನಿ. ಇದೇ ತರ ಹಿಂಗೆ ಕಂಟಿನ್ಯೂ ಮಾಡ್ತಾ ಹೋಗಿದ್ದೀನಿ ಟೋಟಲ್ ಅಡಿಕೆ ತೋಟದಲ್ಲಿ.
ಓಕೆ.
ಈ ಜಾಗ ಯಾಕೆ ವೇಸ್ಟ್ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೆ, ಆಮೇಲೆ ಏನ್ ಏನಾದ್ರೂ ಪ್ರಯೋಗಿಕವಾಗಿ ಮಾಡಿದಾಗ ಮಾಡಿ ನಮ್ಮ ಅನುಭವ ಆಗ್ಬೇಕಲ್ಲ ಮೇಡಮ್, ನಾವ್ ಇನ್ನೊಬ್ರಿಗೆ ಹೇಳೋರ್ ಹಂಗಾಗ್ಬೇಕು ಅನ್ನೋದ್ಮೇಲೆ ನಾನು ಮಾಡ್ಬೇಕು ಅಂತ ಹೇಳಿ ನಾನು ಇದನ್ನ ಟ್ರೈ ಮಾಡಿದ್ದೀನಿ.
ಓಕೆ.
ಇದರಲ್ಲಿ ಯಾಕೆ ಗರಿ ಹಾಕಿದೀರಾ ಅಂತ ಕೇಳ್ಬೋದು. ಗರಿ ಹಾಕಿರಕ್ಕೆ ಮೇನ್ ಕಾರಣ ಅದೇ ಹೇಳಿದ್ರೆ ಬಿಸಿಲು ಬೀಳಂಗಿಲ್ಲ.
ಹಾ ಹಾ
ಮಳೆ ಡೈರೆಕ್ಟ್ ಬೀಳಂಗಿಲ್ಲ ಇದಕ್ಕೆ, ಅದಕ್ಕೋಸ್ಕರನೇ ಎರಡಕ್ಕೂ ಯೂಸ್ ಆಗುತ್ತೆ ಅಂತ ನಾನು ಗರಿ ಹಾಕಿದ್ದೀನಿ.
ಓಕೆ.
ಈ ಗರಿ ಹಾಕೋದ್ರಿಂದ ಏನಾಗುತ್ತೆ ಅಂದ್ರೆ ಡೈರೆಕ್ಟ್ ಬಿಸಿಲು ಬೀಳೋದು ತಪ್ಪುತ್ತೆ, ಡೈರೆಕ್ಟ್ ಮಳೆ ಹನಿ ಬೀಳಲ್ಲ, ಹಂತ ಹಂತವಾಗಿ ಹಂತ ಹಂತವಾಗಿ ಹೋಗಿ ಅದಕ್ಕೆ ಏನು ಡ್ಯಾಮೇಜ್ ಮಾಡ್ದಂಗೆ.
ಹಾ, ಯಾವ ರೀತಿಯಾಗಿ ಇದನ್ನ ತುಂಬಿದ್ರಿ, ಫಿಲ್ ಮಾಡಿದ್ರಿ, ಅದನ್ನ ಒಂದೊಂದಾಗಿ ಹೇಳಿ ಸರ್.
ಹ್ಮ್ ಹಾ ಮೇಡಮ್, ಇದು ಸೇಮ್ ಅದೇ ಅದೇ ಅಲ್ಲ, ಕಾನ್ಸೆಪ್ಟ್ ಒಂದೇ, ಕಾನ್ಸೆಪ್ಟ್ ಒಂದೇ.
ಅದೇ ಬೇರೆ ಅಲ್ವಾ? ಹಾ ಹಾ ಓಕೆ.
ಅಲ್ಲಿ ಮೊಟ್ಟೆ ಹಾಕ್ತಿವ, ಇಲ್ಲೂ ಮೊಟ್ಟೆ ಹಾಕ್ತಿವಿ. ಅಲ್ಲಿ ಒಂದಡಿ ಮೊಟ್ಟೆ ಹಾಕ್ತಿವಿ, ಇಲ್ಲಿ ಅರ್ಧ ಅಡಿ ಮೊಟ್ಟೆ ಹಾಕ್ತಿವಿ.
ಹಾ, ಅರ್ಧ.
ಅರ್ಧ ಅಡಿ ಮೊಟ್ಟೆ ಹಾಕಾದ್ಮೇಲೆ ಅಲ್ಲಿ ಗೋಣಿ ಚೀಲ ಹಾಕಿದೀನಿ, ಇಲ್ಲಿ ಗೋಣಿ ಚೀಲ ಹಾಕಿಲ್ಲ.
ಹಾ ಹಾ ಓಕೆ.
ಕಾರಣ ಯಾಕೆ ಅಂದ್ರೆ ತೆಂಗಿನ ಗರಿ ಇದಾವಲ್ಲ, ಬೈಕಬಾರ್ದು ಅಂತ.
ಹಾ ಹಾ
ತೆಂಗಿನ ಗರಿಗಳು ನಮ್ಮನ್ನು ಬೈಕಬಾರ್ದಲ್ಲ, ಎಷ್ಟೇ ಆಗ್ಲಿ ಅವು ಕೃಷಿ ಒಣತ್ಯಾಜ್ಯ, ನಮ್ ಗೊಬ್ಬರ ನಮ್ಮನ್ನು ಉಪಯೋಗಿಸ್ಕೊಳ್ಳಿ ಅಂತ ಇರ್ತವೆ.
ನಮ್ಮನ್ನು ಉಪಯೋಗಿಸ್ಕೊಳ್ಳಿ ಅಂತಿದೆ.
ಅವು ನಮ್ಮ ಹತ್ರ ಮಾತಾಡಲ್ಲ, ನಾವು ಅವ್ರ ಜೊತೆ ಮಾತಾಡ್ಕೊಂಡು ನಾನು ಕರ್ಕೊಂಬಂದು ಇಲ್ಲಿಗೆ ಹಾಕೊಂಡಿದೀನಿ.
ಓಕೆ.
ಓಕೆ, ಇದನ್ನ ಗರಿನ ಎರಡನೇ ಲೇಯರ್ ಆಗಿ ಬಳಸ್ಕೊಂತೀವಿ.
ಹಾ
ಇದ್ರ ಮೇಲ್ಗಡೆ ಒಂದ್ ಲೇಯರ್ ಸಗಣಿ, ಒಂದ್ ಮಿನಿಮಮ್ ಅಂದ್ರೆ ಅರ್ಧ ಅಡಿ ಹಾಕ್ಲೇಬೇಕು, ಅರ್ಧ ಅಡಿ ಸಗಣಿ ಪೂರ್ತಿ ಕವರ್ ಆಗಂಗೆ ಸಗಣಿ ಹಾಕಿ ಇದ್ರ ಮೇಲ್ಗಡೆ ಕೃಷಿ ಒಣತ್ಯಾಜ್ಯ, ಸೇಮ್ ಕೃಷಿ ಒಣತ್ಯಾಜ್ಯ ನಾವು ಆಗಲೇ ಎಕ್ಸ್ಪ್ಲೇನ್ ಮಾಡದಂತೆ ಯಾವ್ದಾದ್ರು ಬಳಸ್ಬೋದು.
ಓಕೆ ಓಕೆ.
ಇದ್ರ ಮೇಲ್ಗಡೆ ತಿರ್ಗಾ ಸಗಣಿ, ಅದ್ರ ಮೇಲ್ಗಡೆ ಹಸಿ ತ್ಯಾಜ್ಯ, ಅದ್ರ ಮೇಲ್ಗಡೆ ಬಾಳೆ ದಿಂಡುಗಳನ್ನೆಲ್ಲ ಹಾಕಿ ಕತ್ಸ್ ಹಾಕಿ ಅದ್ರ ಮೇಲ್ಗಡೆ ಸಗಣಿ ಹಾಕಿ ಗರಿ ಒತ್ತಿದ್ದೀನಿ.
ಹ್ಮ್ ಹ್ಮ್ ಓಕೆ
ಇಲ್ಲಿ ಫೈನಲ್ ಆಗಿ ನೀವು ಇಲ್ಲಿದೆ ಮೇಡಮ್, ಇಲ್ಲಿ ಗೊಬ್ಬರ ರೆಡಿ ಆಗಿದೆ ನೋಡ್ರಿ.
ಓಕೆ
ಇದು ಇದು ಮಿ ಹಾ ಇದು ಮಿನಿಮಮ್ ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸ ಆಯ್ತು ಸರ್ ಅಷ್ಟೇ. ಹಾ, ಈಗ ಎಕ್ಕೆ ಶುರು ಮಾಡಿದ್ದಾವೆ, ಎಕ್ಕೆ ಏಕಕ್ಕೆ ಶುರು ಮಾಡಿದ್ದಾವೆ.
ಓಕೆ.
ಈ ತರ ಗೊಬ್ಬರ ಆಗಿದೆ ಮೇಡಮ್.
ಹ್ಮ್
ಹ್ಮ್ ಎರೆಹುಳ ಇದ್ದಾವೆ, ತೋರಿಸ್ಬೋದು.
ಓಕೆ. ಇದಕ್ಕೆ ಎಷ್ಟು ದಿನಕ್ಕೆ ನೀವು ಇದು ಎರೆಹುಳ ಬಿಡ್ತೀರಾ ಈ ಫಿಟ್ಟಿಗೆ?
ಹೌದು ಮೇಡಮ್, ಸೇಮ್.
ಹ್ಮ್ ಒಂದ್ ವಾರ ಆದ್ಮೇಲೆ.
ಈಗ ಇದನ್ನೆಲ್ಲ ಏನ್ ಎಲ್ಲ ಮೆಟೀರಿಯಲ್ ಹಾಕ್ತಿವಿ, ಅದಾದ್ಮೇಲೆ ಮೀಥೇನ್ ಆರಿಸ್ಬೇಕು ಇದ್ರಲ್ಲಿ.
ಹಾ ಹಾ
ಈ ಅಲ್ಲಿ ಏಳು ದಿವಸ ಬೇಕು, ಇಲ್ಲಿ ಹತ್ತು ದಿವಸ ಮಾಡ್ತೀವಿ.
ಹಾ ಓಕೆ.
ಯಾಕಂದ್ರೆ ಇದು ಯಾಕಂದ್ರೆ ಜಾಗ ಜಾಸ್ತಿ ಹಿಡಿಯೋದ್ರಿಂದ ಇರೋ ಕಾರಣಕ್ಕೆ ಒಂದು ಹತ್ತು ದಿವಸ ಮಾಡ್ತೀವಿ.
ಕ್ವಾಂಟಿಟಿ ಜಾಸ್ತಿ ಇರೋ ಹಾ
ಹತ್ತು ದಿವಸ ಆದ್ಮೇಲೆ ಎರೆಹುಳ ಬಿಟ್ಟಾದ್ಮೇಲೆ ತಿರ್ಗಾ ಒಂದು ಹತ್ತು ದಿವಸ ಮಾಡಿ ಮಿಕ್ಕಂತೆ ಏನ್ ಉಳಿದಿರ್ತಾವ ದಿನ ಅದ್ರಲ್ಲಿ ರೆಡಿ ಆಗ್ತದೆ.
ಹಾ
ಯಾಕಂದ್ರೆ ಅಲ್ಲಿ ಬರೀ ಆರು ಕೆಜಿ ಅಷ್ಟೇ ಬಿಡೋದು, ಇಲ್ಲಿ ಹತ್ತು ಕೆಜಿ ಬಿಡೋದ್ರಿಂದ ಬೇಗ ಮಲ್ಟಿಪ್ಲೈ ಆಗೋದ್ರಿಂದ ನಮಗೆ ಮೂರು ತಿಂಗಳೊಳಗಡೆ ರೆಡಿ ಆಗುತ್ತೆ.
ಹ್ಮ್ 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 ಹ್ಮ್
ಈ ತರ ಆಗುತ್ತೆ. ಆಮೇಲೆ ಏನ್ ಸಿಂಪಲ್ ಮೇಡಮ್, ಯಾಕಂದ್ರೆ ನನ್ಗೇನು ಈಗ ಗೊಬ್ಬರನೂ ಅಷ್ಟೇ ತಗೊಂಡಾಗ ನಾನು ಎಲ್ಲೂ ಹೊರಗಡೆ ಹಾಕಲ್ಲ ನೋಡಿ, ಈ ಗಿಡಗಳಿಗಾಗುತ್ತೆ. ಈಗ ರೆಡಿ ಆಗ ಮೇಲೆ ಮೇಲೆ ರೆಡಿ ಆದಂಗೆ ರೆಡಿ ಆದಂಗೆ ಇದಕ್ಕೆ ಹಾಕ್ತೀನಿ, ಇದಕ್ಕೆ ಹಾಕ್ತೀನಿ, ಇದಕ್ಕೆ ಹಾಕ್ತೀನಿ, ಇದಕ್ಕೆ ಹಾಕ್ತೀನಿ, ಇಲ್ಲೇ ಆಗೋಯ್ತಲ್ಲ, ಏನು ಖರ್ಚೇ ಇಲ್ಲ ನೋಡ್ರಿ. ಆರಾಮಾಗಿ ನೋಡ್ರಿ, ಆರಾಮಾಗಿ ಹಾಕಂತೀನಲ್ಲ. ಇದು ಮೇ ಹೌದು.
ಈಗ ಸರ್ ನಿಮ್ಮ ಆರು ಎಕರೆ ತೋಟ ಇದೆಯಲ್ಲ, ಅದಕ್ಕೆ ಇದು ಒಂದು ಟನ್ ಎರೆಹುಳು ಗೊಬ್ಬರ ಸಾಕಾಗುತ್ತಾ ಸರ್?
ಹಾ, ಸಾಕಾಗಲ್ಲ ಮೇಡಮ್, ಸಾಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಇದನ್ನ ನಾನು ಟ್ರೈ ಮಾಡ್ತಾ ಇದ್ದೀನಿ ಇನ್ನ.
ಓಕೆ.
ಇದರಿಂದ ನಮ್ಮ ಅಡಿಕೆ ತೋಟಕ್ಕೆ ಎಲ್ಲದಕ್ಕೂ ಹಾಕೋಣಕ್ ಚಾನ್ಸ್ ಇಲ್ಲ. ಆದ್ರೆ ಹಂತ ಹಂತವಾಗಿ ಹಂತ ಹಂತವಾಗಿ ನಾನು ಹಂತ ಹಂತವಾಗಿ ಹಂತ ಹಂತವಾಗಿ ಹಂತ ಹಂತವಾಗಿ ಮಾಡ್ತಾ ಹೋದ್ರೆ
ಇನ್ನು ಮುಂದೆ ಇನ್ನು ಎಷ್ಟು ಬ್ಯಾಗ್ ಮಾಡ್ಬೇಕಂತ ಅನ್ಕೊಂಡಿದ್ರಿ?
ಮೇಡಮ್, ನಂದು ಇಪ್ಪತ್ತು ಬ್ಯಾಗ್ ಇರೋದು, ಇಪ್ಪತ್ತು ಬ್ಯಾಗ್ ಮಾಡ್ಬೇಕು ಅನ್ನೋದು.
ಇಪ್ಪತ್ತು ಬ್ಯಾಗ್.
ಇಪ್ಪತ್ತು ಬ್ಯಾಗ್,
ಇಪ್ಪತ್ತು ಬ್ಯಾಗ್ ಅಂತಂದ್ರೆ ಇಪ್ಪತ್ತು ಟನ್. ಹಾ ಹಾ
ಹೌದು, ಇಪ್ಪತ್ತು ಟನ್. ಅದರಲ್ಲಿ ಬ್ಯಾಗಿಗೆ ಮಾತ್ರ ದುಡ್ಡು ನಾನು ಬಂಡವಾಳ ಹಾಕ್ತೀನಿ, ಯಾವುದೇ ಕಾರಣಕ್ಕೂ ಇನ್ ಮಿಕ್ಕಂತೆ ಎಲ್ಲಾನು ಫ್ರೀ.
ಹಾ ಓಕೆ.
ಯಾಕೆ ಅಂದ್ರೆ ಎಲ್ಲ ನಾನೇ ಮಾಡ್ಕೊಂಡಿರ್ತೀನಲ್ಲ.
ಇದೊಂಥರ ಝೀರೋ ಬಜೆಟ್ ಬಿಸ್ನೆಸ್ ಅಲ್ವಾ ಸರ್ ಇದು?
ಅದು ಮಾಡೋರಿಗೆ ಮಾತ್ರ, ಅಂದ್ರೆ ಮಾಡಿ ಅದರಲ್ಲಿ ನುರ್ತು ತಾಳ್ಮೆಯಿಂದ ಅವನ್ನೆಲ್ಲ ಮಲ್ಟಿಪ್ಲೈ ಮಾಡ್ಕೊಂಡು ಅಲ್ಲಿವರೆಗೂ ಎಲ್ಲ ಸಮಾಧಾನವಾಗಿದ್ದು ಅದನ್ನ ಮಲ್ಟಿಪ್ಲೈ ಮಾಡಕ್ಕೆ ನಾವು ದುಡಿತೀವಲ್ಲ, ಅದಕ್ಕೋಸ್ಕರ ಅಂತರಿಗೆ ಮಾತ್ರ ಜೀರೋ ಬಜೆಟ್ ಮೇಡಮ್.
ಹಾ ಓಕೆ.
ಬರೇ ಫೋನ್ ಹಿಡ್ಕೊಂಡು ನೋಡೋರ್ಗಲ್ಲ.
ಕೃಷಿ ಅಂದ್ರೆ ಲಾಭ ಇಲ್ಲ ಲಾಭ ಇಲ್ಲ ಅನ್ನೋರಿಗೆ ಕರ್ಕೊಂಡ್ ಬಂದ್ ಇಲ್ಲಿ ತೋರಿಸ್ಬೇಕು ಅಂತ ಅನಿಸ್ತಾ ಇದೆ ನನಗೆ.
ತೋರಿಸಿ ಮೇಡಮ್, ದಯವಿಟ್ಟು ತೋರಿಸಿ, <laughs> ದಯವಿಟ್ಟು ನೋಡ್ಬೇಕು ಮೇಡಮ್. ಯಾಕಂದ್ರೆ ಇವತ್ತಿನ ಇದ್ರಲ್ಲಿ ಏನಾಗುತ್ತೆ ಅಂದ್ರೆ ಒಂದು ವಿಡಿಯೋ ನೋಡಿದ ತಕ್ಷಣ ಬರೀ ಫೋನಲ್ಲೇ ಕೃಷಿ ಆಗೋಗ್ಬಿಡ್ತದೆ.
ಹಾ
ಫೋನಲ್ಲೇ ಕೇಳೋದು, ಫೋನಲ್ಲೇ ಹೆಂಗ್ ಮಾಡ್ಕೊಳೋದು ಕೇಳೋದು, ಹಂಗೆ ಹಂಗೆ ಕೈ ಬಿಟ್ಬಿಡೋದು ಅಷ್ಟೇ.
ಹಾ
ಅವ್ನಿಗೆ ಏನಾದ್ರು ವರ್ಕೌಟ್ ಆಗಂಗಿದ್ರೆ ಮಾಡ್ತಾನೆ, ಹೇಳ್ದಿರಿಲ್ಲ.
ಹಾ
ಪ್ರಾಕ್ಟಿಕಲ್ ಆಗಿ ಬರ್ಬೇಕು, ಸ್ಪಾಟಿಗೆ ಬಂದು ನೋಡಿ ಮಾಡಿ ನಮ್ಮಂತರ್ನ ಮಾತಾಡ್ಸಾಗ ನಮಗೂ ಖುಷಿ ಆಗುತ್ತೆ.
ಹಾ
ಅದ್ರ ಅಭಿರುಚಿಗಳನ್ನ ನಾವು ಹೇಳ್ಕಂತೀವಿ, ಹಿಂಗಲ್ಲ ಹಿಂಗೆ ಅಂತ ಹೇಳ್ತೀವಿ.
ಹಾ ಹಾ
ಒಂದು ಅವ್ರಿಗೊಂದು ಬೇಸಿಕ್ ಸಿಗುತ್ತೆ, ಹಿಂಗೆ ಹಿಂಗಲ್ಲ ಹಿಂಗ್ ಮಾಡ್ಬೋದು ಅಂತ ಸಿಗುತ್ತೆ. ಅದರಿಂದ ಅವ್ರಿಗೆ ಯಾವುದೇ ಕಾರಣಕ್ಕೂ ಎಡವ ಅಂತಂದ್ರೆ ನಷ್ಟ ಆಗಂತ ಚಾನ್ಸಸ್ ಇರಲ್ಲ.
ಹೌದು ಹೌದು.
ಹೌದು, ಅಷ್ಟೇ.
ಓಕೆ ಓಕೆ ಒಟ್ಟಿನಲ್ಲಿ ನಮ್ಮ ರೈತ ಬಾಂಧವರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಈ ಎರೆಹುಳು ಗೊಬ್ಬರನ ತೋಟದಲ್ಲಿ ಅಳವಡಿಸ್ಕೊಳ್ಳೋದು ಮತ್ತೆ ಅದನ್ನ ಉಪಕಸುಬಾಗಿ ಮಾಡ್ಕೊಂಡು ಉದ್ಯಮ ಶುರು ಮಾಡೋದ್ರ ಬಗ್ಗೆ.
ಹಾ ಹಾ ಹೌದು ಮೇಡಮ್, ಧಾರಾಳವಾಗಿ ಮಾಡ್ಬೋದು ಮೇಡಮ್. ಆದ್ರೆ ನಾನು ಹೇಳೋದೇನಂದ್ರೆ ಅದು ಅದ್ರ ಜೊತೆ ನೀವು ಜೀವಿಸ್ಬೇಕು, ಅದ್ರ ಜೊತೆ ನೀವು ಎಷ್ಟು ಟೈಮ್ ಕೊಡ್ತೀರಾ ಅನ್ನೋದು ಬಹಳ ಇಂಪಾರ್ಟೆಂಟ್.
ಹ್ಮ್ ಹ್ಮ್ ಓಕೆ
ಅದ್ರ ಜೊತೆ ಜೀವಿಸೋದ್ರ ಜೊತೆಗೆ ನಮ್ಮಲ್ಲಿ ಶ್ರಮ, ಹಠ, ಛಲ, ಕಿಚ್ಚು ಇದ್ರೆ ಡೆಫಿನೆಟ್ಲಿ ಮಾಡ್ಬೋದು. ಇದನ್ನ ಒಳ್ಳೆ ಉದ್ಯಮವಾಗಿ ಮಾಡ್ಬೋದು. ಅದರಲ್ಲೂ ಏನೂ ಖರ್ಚಿಲ್ದೇನೆ ಉದ್ಯಮವಾಗಿ ಮಾಡೋದಿದೆಯಲ್ಲ, ಅದು ದೊಡ್ಡ ವಿಚಾರ ಅಷ್ಟೇ ಮೇಡಮ್.
ಅವ್ರ ಅವಶ್ಯಕತೆ ಅಗತ್ಯತೆ ಇಲ್ಲ ಅಂತ ಅನ್ಕೊಂಡ್ಬಿಟ್ರಿ.
ಬೇಕಾಗಿಲ್ಲ, ಏನಕ್ಕೆ ಬೇಕಮ್ಮ, ಏನು ಬೇಕಾಗಿಲ್ಲ.
ಹಾ
ಈಗ ನಾನು ಸ್ವಾವಲಂಬಿಯಾಗಿ ಬದುಕಬೇಕು, ಬದುಕ್ತಾ ಇದ್ದೀನಿ. ಹ್ಮ್
thank you so much sir, ನಿಮ್ಮಿಂದ ಸಾಕಷ್ಟು ವಿಚಾರಗಳನ್ನ ನಮ್ಮ ರೈತ ಬಾಂಧವರಿಗೆ ತಿಳಿಸ್ಕೊಡಕ್ಕೆ ಒಂದು ಅವಕಾಶವನ್ನ ನೀವು ಕಲ್ಪಿಸಿಕೊಟ್ಟಿದ್ದಕ್ಕಾಗಿ.
ಹ್ಮ್ ಹ್ಮ್
ಅದರ ಜೊತೆಗೆ ನೋಡಿ, ಝೀರೋ ಬಜೆಟ್ ನಲ್ಲಿ ನೀವು ಕೃಷಿಯನ್ನ ಮಾಡ್ತಾ ಇದ್ದೀರಿ.
ಹ್ಮ್ ಹ್ಮ್
ಯಾಕಂದ್ರೆ ಇವತ್ತಿನ ರೈತರಿಗೆ ಮುಖ್ಯವಾಗಿ ಬೇಕಾಗಿರೋದೇ ತಾಳ್ಮೆ ಕಣ್ರಿ.
ಇಲ್ಲ ಮೇಡಮ್, ತಾಳ್ಮೆ ಇಲ್ಲ.
ಹಾ
ಇವತ್ತು ಒಂದು ವಿಡಿಯೋ ನೋಡಕ್ಕೆ ತಾಳ್ಮೆ ಇಲ್ಲ.
ಹ್ಮ್ ಪೂರ್ತಿಯಾಗಿ ವಿಡಿಯೋನು ಕೂಡ ನೋಡೋದಿಲ್ಲ, ಅದಕ್ಕಿಂತ ಮುಂಚೆನೆ ಕಾಮೆಂಟ್ಸ್ ಗಳ ಸುರಿಮಳೆ.
ಆ ಹೌದು. ಈ ಸಮಯದಲ್ಲಿ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ, ಕರ್ಬೇವು ಬೆಳಿಬೇಕು ಕರ್ಬೇವು ಬೆಳಿಬೇಕು ಅಂತಾರೆ.
ಹಾ
ಅದ್ರಲ್ಲಿ ಆ ಊಟಕ್ಕೆ ಬಳಸೋ ಕರ್ಬೇವನ್ನೇ ಸೈಡಿಗೆ ತಿಕ್ತಾರೆ. ಆದ್ರೆ ಕರ್ಬೇವು ಕೃಷಿ ಮಾಡ್ಬೇಕು ಅಂತಾರೆ.
ಹೌದು, right sir right sir thank you so much sir.
ಏನ್ ಮಾಡಕ್ಕಾಗುತ್ತೆ? okay. hmm
ಸಾಕಷ್ಟು ವಿಚಾರವನ್ನ ನಮ್ಮ ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನಲ್ ಮೂಲಕ ನಮ್ಮ ರೈತ ಬಾಂಧವರಿಗೆ ತಿಳಿಸ್ಕೊಟ್ಟಿದ್ದಕ್ಕಾಗಿ.
ಹಾ ಹ್ಮ್ ಸೊ ಈಗ ನಾವು ಎಲ್ಲೋ ಎಲೆ ಮರೆ ತೋಟದಲ್ಲಿ ಕೃಷಿ ಮಾಡ್ತಾ ಮಾಡ್ತಾ ಇರೋಂಥವ್ರನ್ನ ಗುರುತಿಸಿ ಬೆಳಕಿಗೆ ತರುವಂತ ಕೆಲಸ ಮಾಡ್ತಾ ಇದ್ದೀರಾ. ನಾನೇನು ಅಲ್ಲ ಹೇಳ್ಬೇಕು ಅಂದ್ರೆ ನನ್ನಂತ ಲಕ್ಷಾಂತರ ಜನ ಇದ್ದಾರೆ, ಅವ್ರ ಅವ್ರನ್ನ ಬೆಳಕಿಗೆ ತರ್ರಿ. ಈಗ ಅಂದಾಗ ನಮ್ಗೆ ಎಷ್ಟೋ ಒಂಥರ ಖುಷಿ ಆಗುತ್ತೆ. ಯಾಕಂದ್ರೆ ಸಾವಿರಾರು ಲಕ್ಷಾಂತರ ಜನ ಇದ್ದಾರೆ ಮೇಡಮ್.
ಹೌದು.
ಬೆಳಕಿಗೆ ತರ ಅಂತ ಕೆಲಸ ಮಾಡ್ಬೇಕು. ಆ ಬೆಳಕಿಗೆ ಬಂದಾಗ ಅವರಿಂದ ನಾನಾ ಆ, ಕುಟುಂಬಗಳು ಉಳಿಯುವಂತ ಚಾನ್ಸಸ್ ಇರ್ತವೆ.
ಹಾ
ಯಾಕಂದ್ರೆ ಇವತ್ತಿನ ಇದ್ರಲ್ಲಿ ಏನಾಗ್ಬಿಟ್ಟಿದೆ ಅಂತಂದ್ರೆ ಕೃಷಿ ಅಂದ್ರೆ ಕೃಷಿ ಅಂದ್ರೇನೆ ದೂರನಪ್ಪ ಅನ್ನೋ ಮಟ್ಟಕ್ಕಾಗಿರೋದ್ರಿಂದ ಇವತ್ತು ಅಂತರು ಬೆಳಕಿಗೆ ಈಚೆಗೆ ಬರೋದ್ರಿಂದ ನಾನು ಹಿಂಗ್ ಮಾಡ್ಬೇಕು ಅನ್ನೋ ರೇಂಜಿಗೆ ಮಾದರಿ ಆಗ್ಬೇಕು ಅನ್ನೋದೇ ನನ್ನ ಆಸೆ.
ಹಾ ಹಾ okay, thank you sir, thank you so much sir.
Thank you madam.
ರೈತ ಬಾಂಧವರೇ, ಕೃಷಿಕರಾದ ಕೀರ್ತಿಯವರ ಬಗ್ಗೆ ಇನ್ನೊಂದು ವಿಚಾರವನ್ನ ಹಂಚ್ಕೊಳ್ಳೋ ವಿಶೇಷ ಏನು ಅಂತಂತಂದ್ರೆ, ನಮಗೆ ಕೀರ್ತಿಯವರು ಯಾರು ಅನ್ನೋದು ಕೂಡ ನಮಗ್ ಗೊತ್ತಿರ್ಲಿಲ್ಲ. ಅವರಾಗಿಯೇ ನಮ್ಮ ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ ನ ಸಂಪರ್ಕಿಸಿ, ನೀವು ಬಂದು ನಮ್ ತೋಟಕ್ಕೆ ಬಂದು ವಿಡಿಯೋ ಮಾಡಿ, ಇನ್ನಷ್ಟು ಮಾಹಿತಿ ನಿಮ್ಮ ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ ನಿಂದ ರೈತರಿಗೆ ಸಿಗುತ್ತೆ ಅಂತ ಹೇಳಿ ಅವರೊಂದು ಈ ಒಂದು ಮಾಹಿತಿನ ನಮ್ಗೆ ಕೊಟ್ಟಿದ್ರು. ಆ ಮಾತಿನ ಮೇರೆಗೆ ನಾನಿವತ್ತು ತೋಟಕ್ಕೆ ಬಂದು ಇಂತಹ ವಿಸ್ಮಯ ಈ ಸಾವಯವ ಕೃಷಿ ಮತ್ತೆ ಹಲವು ವಿಡಿಯೋಗಳಲ್ಲಿ ತ್ಯಾಜ್ಯಗಳನ್ನ ಸಮರ್ಪಕವಾಗಿ ಬಳಕೆ ಮಾಡ್ಕೊಳ್ಬೇಕು ಅಂತ ಹೇಳಿದ್ದೀನಿ ನಾನು. ಮತ್ತೆ ಏಕದಳ ದ್ವಿದಳ ದ್ವಿದಳ ಧಾನ್ಯಗಳ ಕಾನ್ಸೆಪ್ಟ್ ಬಗ್ಗೆ ಕೂಡ ಹೇಳಿದ್ದೀನಿ. ಸೊ ಅದೆಲ್ಲವೂ ಕೂಡ ಕೀರ್ತಿಯವರ ತೋಟದಲ್ಲಿ ನೆರೆದಿದೆ, ನಡೀತಾ ಇದೆ ಆ ಚಮತ್ಕಾರವೆಲ್ಲವೂ ಕೂಡ. ಸೊ ಇದೇ ರೀತಿ ನೀವು ಏನಾದ್ರೂ ಯಶಸ್ವಿ ಕೃಷಿಕರಾಗಿದ್ರೆ ನಿಮ್ಮ ತೋಟದಲ್ಲಿ ಅಂತಹ ಚಮತ್ಕಾರ ಇದ್ರೆ ನೀವು ನಮ್ಮನ್ನ ಸಂಪರ್ಕಿಸೋದನ್ನ ಮರಿಬೇಡಿ ಅಂತ ಹೇಳ್ತಾ, ನಿಮ್ಮ ತೋಟಕ್ಕೆ ನಾವು ಬಂದು ವಿಸಿಟ್ ಕೊಟ್ಟು ಈ ಎಲ್ಲ ವಿಸ್ಮಯವನ್ನ ನಾವು ನಮ್ಮ ರೈತ ಬಾಂಧವರಿಗೆ ಮತ್ತೆ ನೋಡುವಂತ ವೀಕ್ಷಕರಿಗೆ ತೋರಿಸೋ ಪ್ರಯತ್ನವನ್ನ ನಾವು ಮಾಡ್ತೀವಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.